ಒಂಬತ್ತು ದಿನ ಒಂಬತ್ತು ರೈಸ್ ರೆಸಿಪೀಸ್ ಸೀರೀಸ್ನಲ್ಲಿ ಇವತ್ತು ದಿನ ಮೂರು ಬೆಳಗಿನ ತಿಂಡಿಗಾಗಲಿ ಅಥವಾ ಲಂಚ್ ಬಾಕ್ಸ್ಗಾಗಲಿ ಪರ್ಫೆಕ್ಟ್ ರೆಸಿಪಿ ಅಂದರೆ ಇದೊಂದೇ ನೋಡಿ. ಜೀರಾ ರೈಸ್ನ ಬಳಸ್ಕೊಂಡು ಹೋಟೆಲ್ ಸ್ಟೈಲಲ್ಲಿ ಸೂಪರ್ ಟೇಸ್ಟಿಯಾಗಿರುವಂಥ ಪುದೀನ ರೈಸ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತಟ್ಟಂತ ಸೇವ್ ಮಾಡ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಜೊತೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಈ ಒಂದು ಸಿಂಪಲ್ ಮಸಾಲೆ ರೆಡಿ ಇದ್ರೆ ಪುದೀನ ರೈಸ್ನ ಕ್ವಿಕ್ ಆಗಿ ಮಾಡ್ಕೋಬಹುದು. ಒಗ್ಗರಣೆಗೆ ತುಪ್ಪ, ಎಣ್ಣೆ ಹಾಕೊಂಡು ಹೋಲ್ ಸ್ಪೈಸಸ್ ಜೊತೆ ಸ್ವಲ್ಪ ಗೋಡಂಬಿ ಹಾಕೊಂಡು ಈರುಳ್ಳಿ, ಟೊಮ್ಯಾಟೊ, ಅರಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದ್ಮೇಲೆ ರುಬ್ಬಿರುವಂಥ ಮಸಾಲೆ ಹಾಕಿ ಹಸಿ ವಾಸನೆ ಹೋದ್ಮೇಲೆ ಹಸಿ ಬಟಾಣಿ ಕೂಡ ಹಾಕಿ ಫ್ರೈ ಮಾಡಿ ಮುಚ್ಚಿಡ್ಬೇಕು. ಬಟಾಣಿ ಬೆಂದ್ಮೇಲೆ ಮೂರು ಗ್ಲಾಸ್ ಅಷ್ಟು ಬಿಸಿ ಬಿಸಿ ನೀರು ಹಾಕೋತಾ ಇದೀನಿ. ಯಾಕಂದ್ರೆ ಒಂದೂವರೆ ಗ್ಲಾಸ್ ಜೀರಾ ರೈಸ್ನ ನಾನು ಆಲ್ರೆಡಿ ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ನೀರು ಕುದ್ಮೇಲೆ ಅಕ್ಕಿ ಹಾಕಿ ಒಂದು ಅರ್ಧ ಲೆಮನ್ ಜ್ಯೂಸ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಏಳರಿಂದ ಎಂಟು ನಿಮಿಷ ಕ್ಲೋಸ್ ಮಾಡಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ಈ ರೀತಿ ಕುಕ್ ಆಗುತ್ತೆ. ನೆಕ್ಸ್ಟ್ ಒಂದು ಹಳೆ ತವಾ ಮೇಲೆ ಫುಲ್ ಸ್ಲೋ ಫ್ಲೇಮ್ ನಲ್ಲಿ ಒಂದು ಏಳರಿಂದ ಎಂಟು ನಿಮಿಷ ಸ್ಟೀಮ್ ಮಾಡ್ಕೊಂಡ್ರೆ ತುಂಬಾನೇ ರುಚಿಯಾಗಿರುವಂತ ಹೋಟೆಲ್ ಸ್ಟೈಲ್ ಪುದೀನ ರೈಸ್ ತಯಾರಾಗುತ್ತೆ. ನೀವು ನನ್ನ ಪೇಜಿಗೆ ಹೊಸಬರಾಗಿದ್ರೆ ಫಾಲೋ ಬಟನ್ ಒತ್ತೋದ್ರ ಜೊತೆಗೆ ನಾನು ಮಾಡಿರುವಂತಹ ಸ್ಪೆಷಲ್ ರೆಸಿಪೀಸ್ನ ತಪ್ಪದೆ ನೋಡಿ. ಹಾಗೆ ನೀವು ಆಲ್ರೆಡಿ ನನ್ನ ಫಾಲೋವರ್ ಆಗಿದ್ರೆ ಯಾವ ರೈಸ್ ರೆಸಿಪಿ ನಿಮಗೆ ಇಷ್ಟ ಆಯಿತು ಅನ್ನೋದ್ರ ಜೊತೆಗೆ ನಾಳೆ ದಿನ ನಾಲ್ಕು ಸ್ಪೆಷಲ್ ರೈಸ್ ರೆಸಿಪಿ ತೋರಿಸ್ತಾ ಇದ್ದೀನಿ, ಅದು ಯಾವುದು ಅಂತ ಕಾಮೆಂಟಲ್ಲಿ ಗೆಸ್ ಮಾಡಿ.